ಮ್ಯಾಮ್, ಈಗ ವಿಜಯಲಕ್ಷ್ಮಿ ಅವರು ಅವ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪರವಾಗಿ ಜನ ಪೋಸ್ಟ್ ಮಾಡ್ತಿದ್ದಾರೆ. ಆಕೆಯ ತಾಳ್ಮೆ, ಸಹನೆ ಎಲ್ಲವನ್ನು ಸಹಿಸ್ಕೊಂಡು ಬಂದು ಇವತ್ತು ಕೂಡ ದರ್ಶನ ಹೊರತರಬೇಕು ಅಂತ ಒದ್ದಾಡ್ತಿರುವಂಥ ರೀತಿಗೆ ಹೆಣ್ಮಗಳಂದರೆ ಈ ಥರ ಅಪ್ಪ ಈ ಥರ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ಜನ, ಮಾತನಾಡ್ಕೊಳ್ತಾ ಇದ್ದಾರೆ. ಸೊ ನೀವೊಬ್ಬರು ಹೆಣ್ಣಾಗಿ ಏನು ಹೇಳ್ತೀರಾ ಆಕೆಯ ಕಷ್ಟ, ನೋವು?
ನಾನು ಹೇಳೋದು, ತುಂಬ ಜನ ಹೆಣ್ಣಾದರೆ ಹೀಗೆ ಇರ್ಬೋದು ಅಂದರೆ ನೀವೇನು ಹೇಳ್ತಿದ್ದೀರಾ, ಒಡೆಸ್ಕೊಂಡು ಬೈಸ್ಕೊಂಡು ಉಗಿಸ್ಕೊಂಡು ಇರು ಅಂತ ಹೇಳ್ತಿದ್ದೀರಾ?
ಖಂಡಿತ ಇಲ್ಲ.
ನೀವು ಮಾಡ್ತೀರಾ?
ಇಲ್ಲ.
ನಾಳೆ ನಿಮ್ಮ ಲವರ್ ನಿಮ್ಗೆ ಎರಡು ಕಪಾಳಕ್ಕೆ ಬಿಟ್ಟಾದ್ರೆ ಇರ್ತೀರಾ? ಹಾಂ, ಬೇರೆಯವ್ರನ್ನ ಸುಮ್ಮ ಸುಮ್ಮನೆ ಅಟ್ಟಕ್ಕೆ ಮೇಲಕ್ಕೆ ಏರ್ಸೋದಿದೆಯಲ್ಲ, ಬಹಳ ಸುಲಭ.
ಹ್ಮ್
ಅವರವರ ಚಾಯ್ಸ್ ಅದು.
ಹ್ಮ್
So if Vijayalakshmi is taken a choice, maybe it is because ಆಕೆಗೆ ಗೊತ್ತಿರ್ಬೋದು ತನ್ನ ಮಗನ ಕಷ್ಟ ಏನೋ ಅಥವಾ ಅವಳ ಕಷ್ಟ ಏನೋ ಅವ್ರಿಗೆ ಗೊತ್ತಿರ್ಬೋದು.
ಹ್ಮ್.
ಸೊ ಅವ್ರು ಅದನ್ನು ಇದು ಮಾಡ್ತಾರೆ. ಬೇರೆಯವ್ರು ನಾವಿಲ್ಲಿ ನಿಂತ್ಕೊಂಡು ವಾಹ್ ಹೆಣ್ಮಕ್ಳೇ ಹಾಗೆ ಅಂದರೆ ಏನು, ಹೆಣ್ಮಕ್ಳೇ ಹಾಗೆ ಅಂದರೆ ನೀವು ಒಡೆಸ್ಕೊತೀರಾ? ನೀವು ಒಡೆಸ್ಕೊಳ್ಳಲ್ಲ ಅಂದಮೇಲೆ ನೀವು ಅದು ಹೆಂಗೆ ಹೇಳ್ತೀರಾ ಹಂಗಿರ್ಬೇಕು ಹೆಣ್ಮಕ್ಳು ಅಂತ? ಹಂಗಿರಬೇಕು ಅಂದರೆ ಏನರ್ಥ?
ಅದೇ ಎಲ್ಲವನ್ನು ಸಹಿಸ್ಕೊಂಡು ಇವತ್ತು ದರ್ಶನ್ಗಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿ.
I don't understand ಅವ್ರ ಫೈನಾನ್ಷಿಯಲ್ ಕಮಿಟ್ಮೆಂಟ್ಸ್ ಏನಿದೆ, ಅವ್ರ ಲಯಬಿಲಿಟೀಸ್ ಏನಿದೆ.
ಹ್ಮ್ ಹ್ಮ್
darshan ಅವ್ರು ಹೋದ್ಮೇಲೆ ಇವ್ರನ್ನ ಹಿಡ್ಕೋತಾರ ಅಥವಾ ಇವ್ರಿಗೆ ನಿಜವಾಗ್ಲೂ ಮಗುಗೋಸ್ಕರ ತಂದೆ ಬೇಕಾ?
ಹ್ಮ್ ಹ್ಮ್
ಆ ಪ್ರೀತಿ ಅನ್ನೋದಿತ್ತು ಅಂದರೆ ಬೇರೆಯವ್ರ ಹತ್ರ ಹೋದಾಗ ಸುಮ್ಮನೆ ಇರ್ತಿರ್ಲಿಲ್ಲ. So I don't understand this geometry of relations and loves.
hmm ಹ್ಮ್
ಇದು ಬಿಟ್ಟು ನನ್ನ ಬೇರೆ ಏನು ಬೇಕಾದರೂ ಕೇಳಿ. ಹೆಣ್ಣಾಗಿ ಮಾತಾಡಬೇಕು ಅಂದರೆ ಯಾರೇ ಆಗಲಿ ಹೊಡೆಯೋದು ಬಡಿಯೋದು ಇಲ್ಲಿ ಅಂತಲ್ಲಮ್ಮ, ಅಮೇರಿಕಾಲ್ಲಿ ಕೂಡ ಒಪ್ಪೋದಿಲ್ಲ ಅದನ್ನು.
ಹ್ಮ್ ಹ್ಮ್
ನಾವು ನಮ್ಮ ಬಹಳ ಸಾಫ್ಟ್ ಬ್ರೆಡ್ ಅನ್ನೋದು ನಾವು ಹೆಣ್ಣು ಹೇಳ್ತೀವಿ, ಮಾಸಲ್ಲಿ ಏನಿರ್ತಾರೆ ಹೆಣ್ಣುಮಕ್ಕಳು ಅಂಥವ್ರು ಕೂಡ ಗಂಡ ಕುಡ್ಕೊಂಡು ಬಂದು ಹೊಡೆದ್ರು ಬಡಿದ್ರೂ ನೆಕ್ಸ್ಟ್ ಡೇ ಅವರೇನೆ ಪಾಪ ಕೆಲ್ಸಕ್ಕೆ ಹೋಗಿ ತಗೊಂಬಂದು ಮಾಡಿ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
Because ಗಂಡ comes back to one particular ಇದು ಅಂತ.
ಹ್ಮ್ ಹ್ಮ್
ಬಟ್ ಅವರೂ ಆಗಲಿ, ನೀವು ನೋಡಿ ಹೆಣ್ಣು ಅಂದರೆ ಅದು ನಮ್ಮ ಇಂಡಿಯನ್ ಹೆಣ್ಮಕ್ಳು ಅಂತ ನಾವು ಅವ್ರನ್ನ ಮಾದರಿಯಾಗಿ ತೋರಿಸ್ತೀವ?
ಹ್ಮ್
ಇವತ್ತು ನೀವು ಸೈಬರ್ ಅಂತ ಮಾತಾಡ್ತಿದ್ದೀರ, you are talking 21 century and you are talking ಹೆಣ್ಣು ಅಂದರೆ ಅದೇ ಅಂದರೆ you are talking 1975. ನಾನು ಇವಾಗ ಯಾವುದನ್ನು ಮಾತಾಡಬೇಕು? ನಾನು ಹಾಗಲ್ಲ, ಬೇರೆಯವ್ರು ಹೆಂಗೆ ನನಗೆ ಗೊತ್ತಿಲ್ಲ, ಅವ್ರವ್ರ ಚಾಯ್ಸ್ ಅದು.
ಹ್ಮ್ ಹ್ಮ್
So if Vijayalakshmi is saying this, bravo Vijayalakshmi, but ನಿಮ್ಮ ಇಷ್ಟ, ನಿಮ್ಮ ಚಾಯ್ಸ್ ಅದು.
hmm ಹ್ಮ್
But respecting the marriage is absolutely fine.
Hmm.
Respecting the marriage is absolutely fine.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.